ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಳಕಲ್ನ ಚಿತ್ತರಗಿಯ ಶ್ರೀ ವಿಜಯ ಮಹಾಂತೇಶ್ವರ ಮಠದ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳ ಜನ್ಮದಿನವಾದ ಆಗಸ್ಟ್ ಒಂದರಂದು ಕರ್ನಾಟಕ ಸರ್ಕಾರವು ವ್ಯಸನಮುಕ್ತ ದಿನಾಚರಣೆಯನ್ನಾಗಿ ಆಚರಿಸುತ್ತಿದೆ. ಇಂದಿನ ದಿನಗಳಲ್ಲಿ ಈ ವ್ಯಸನಮುಕ್ತ ದಿನಾಚರಣೆ ಅಗತ್ಯತೆ ಹಾಗೂ ಅವಶ್ಯಕತೆಗಳಲ್ಲಿ ಒಂದು ಎಂದು ಭಾವಿಸುತ್ತೇವೆ. ಜೋಳಿಗೆ ಹಿಡಿದ ಸ್ವಾಮೀಜಿಗಳಲ್ಲೇ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳು ಅಗ್ರಗಣ್ಯರಾಗಿ ನಿಲ್ಲುತ್ತಾರೆ. ಇದುವರೆಗೂ ಜೋಳಿಗೆ ಹಿಡಿದವರೆಲ್ಲ ಕೇಳಿರುವುದು ಧನ, ಹಣ, ಆಸ್ತಿ ಪಾಸ್ತಿ, ಮುತ್ತು ರತ್ನಗಳನ್ನು ಕೇಳಿರುವುದುಂಟು. ಆದರೆ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳು ಕೇಳಿರುವುದು ಜನರ ದುಶ್ಚಟ ದುರ್ಗುಣಗಳನ್ನು. ದುಶ್ಚಟ ದುರ್ಗುಣಗಳೆಂದರೆ ಕುಡಿತ, ಇಸ್ಪೇಟ್, ಜೂಜು, ತಂಬಾಕು ಸೇವನೆ, ಬೀಡಿ ಸಿಗರೇಟ್ ಸೇವನೆ, ಇವುಗಳೆಲ್ಲವನ್ನು ನನ್ನ ಜೋಳಿಗೆಗೆ ಹಾಕಿಬಿಡಿ ಎಂದು ಕೇಳಿದ್ದಾರೆ. ಜೊತೆಗೆ ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಇವುಗಳಲ್ಲದೆ ಇನ್ನೂ ಹಲವಾರು ದುಶ್ಚಟಗಳಾದ ಚಾಡಿ ಹೇಳುವುದು, ದ್ವೇಷ, ಜಗಳ ಹಚ್ಚುವ ಎಲ್ಲ ಕೆಟ್ಟ ಚಟಗಳನ್ನು ನನ್ನ ಜೋಳಿಗೆಗೆ ಹಾಕಿಬಿಡಿ ಎಂದು ಸುಮಾರು ನಲವತ್ತು ವರ್ಷಗಳ ಕಾಲ ಜನರನ್ನು ವ್ಯಸನ ಮುಕ್ತಗೊಳಿಸಲು ಶ್ರಮಿಸಿರುವುದನ್ನು ಕಂಡು ಕರ್ನಾಟಕ ವಿಶ್ವವಿದ್ಯಾಲಯ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಅದೇ ರೀತಿ ಕರ್ನಾಟಕ ಸರ್ಕಾರವು ಬಸವಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಕರ್ನಾಟಕ ಮದ್ಯಪಾನ ಮಂಡಳಿಯು ಸ್ವಾಮೀಜಿಯವರಿಗೆ ಸಂಯಮ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಿದೆ. ವ್ಯಸನ ಮುಕ್ತ ದಿನಾಚರಣೆಯನ್ನು ನಾವು ಶಾಲೆ, ಕಾಲೇಜು, ಸಮುದಾಯ ಕೇಂದ್ರಗಳಲ್ಲಿ ದುಶ್ಚಟ ದುರ್ಗುಣಗಳನ್ನು ದೂರ ಮಾಡುವ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಆಚರಿಸುವುದರ ಮೂಲಕ ನಾವು ಜಾಗೃತಿ ಮೂಡಿಸಬಹುದು. ಆರೋಗ್ಯ ತಪಾಸಣೆ ಮತ್ತು ಆರೋಗ್ಯದ ಕುರಿತು ಉಪನ್ಯಾಸಗಳನ್ನು ಏರ್ಪಡಿಸುವುದರ ಮೂಲಕವೂ ಕೂಡ ನಾವು ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಿಸುತ್ತೇವೆ.
ಒಂದು ದೇಶದ ನಿಜವಾದ ಸಂಪತ್ತು ಎಂದರೆ ಅಲ್ಲಿನ ಧನ ಕನಕ, ಮುತ್ತು ರತ್ನ, ನಗ ನಾಣ್ಯಗಳಲ್ಲ, ಖನಿಜ ಸಂಪತ್ತುಗಳಲ್ಲ. ಆ ದೇಶದ ನಿಜವಾದ ಸಂಪತ್ತು ಅಲ್ಲಿನ ಜನರ, ಯುವಕರ ಉತ್ತಮ ಆರೋಗ್ಯ ಮಾತ್ರ ಎಂದು ಹೇಳುತ್ತೇವೆ. ಇಂದಿನ ದಿನಗಳಲ್ಲಿ ಜನರು ತಮ್ಮ ದುಶ್ಚಟ ದುರ್ಗುಣಗಳಿಂದ ತಮ್ಮೆಲ್ಲ ಆಸ್ತಿ ಅಂತಸ್ತು ಮತ್ತು ಉತ್ತಮ ಆರೋಗ್ಯವನ್ನು ಕಳೆದುಕೊಂಡು ಬೀದಿಗೆ ಬಂದಿರುವುದುಂಟು. ಹಾಗಾಗಿ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳ ಜನ್ಮದಿನದಂದು ತಮ್ಮೆಲ್ಲ ದುಶ್ಚಟ ದುರ್ಗುಣಗಳನ್ನು ಮಹಾಂತ ಜೋಳಿಗೆಗೆ ಹಾಕಿಬಿಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.